ನಮಸ್ಕಾರ, welcome welcome back to my YouTube channel. ಇವ್ರು ನನಗೆ ನಮಸ್ಕಾರ ಅನ್ನೋಕ್ಕೂ ಬಿಡಲ್ಲ. ಆ್ಯಂಡ್ ನನ್ನ ವಿಡಿಯೋ ಶುರು ಮಾಡೋದಕ್ಕೆ ಇದು ನನ್ನ ಫೋರ್ತ್ ಟೇಕ್. ಸೊ ಬನ್ನಿ, ಇವತ್ತಿನ ಸಂಡೇ ಸ್ಪೆಷಲ್ ನೋಡೋಣ. ನಮ್ಮ ಮನೇಲಿ ಏನೇನೋ ಆಗ್ತಿದೆ, ಸೊ ಅದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ಆ್ಯಂಡ್ ನಮಸ್ಕಾರ ಅಕ್ಕ, ಸುಮ್ಮನೆ ಇರಕ್ಕ ಸ್ವಲ್ಪ. ಬನ್ನಿ, ಎವ್ರಿ ಡೇ ಹೋಗಿ ತರಕಾರಿ ತರೋದು ಇದೆಲ್ಲ ಸ್ವಲ್ಪ ಏನೋ ಟೈಮ್ ವೇಸ್ಟ್ ಆಗುವಂಥ ಕೆಲಸಗಳು ಅಂತ ಅರ್ಥ ಆದಾದ್ಮೇಲೆ ಇದನ್ನು ಇವತ್ತು ಮಾರ್ಕೆಟಿಂದ ತಂದೀವಿ. ಮೋಸ್ಟ್ ಪ್ರಾಬಬ್ಲಿ ಒಂದು 2 to 3 ವೀಕ್ಸಿಗೆ ಬರ್ಬೋದು ಈ ತರಕಾರಿ ಎಲ್ಲ. ನನ್ನ ಲಿಟಲ್ ಅಸಿಸ್ಟೆಂಟ್. ಹಲೋ, ನಮಸ್ಕಾರ ಹೇಳವ. ಏನು ಅಡುಗೆ ಮಾಡ್ತಾ ಇದ್ದೀರಿ ಇವತ್ತು ನೀವು? ಫಿಶ್ ಮಾಡ್ತಾ ಇದ್ದಾಳಂತೆ ಅವಳು. ನಾನು ಏನು ಮಾಡಲ್ಲ ಇವತ್ತು. ಇವತ್ತು ನಾನು ಬರೀ ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದೀನಿ. ರಸಮ್ಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ನಂಗೆ ಏನಂದರೆ ಪಾಪುದು ಒಂದೇ ಮಾಡಬೇಕು, ಅದು ಅರ್ಧಂಬರ್ಧ ಆಲ್ರೆಡಿ ಆಗ್ತಿದೆ. ಸೊ ಮೊಟ್ಟೆ ಏನದು ಫಿಶ್ ಮೊಟ್ಟೆ ಇದೆಯಲ್ಲ, ಫಿಶ್ ಮೊಟ್ಟೆಯಲ್ಲಿ ಮಾಡಿರುವಂಥ ಏನೋ ಪಲ್ಯ ಇದು. ಇದೆಲ್ಲ ನಾನು ತಿನ್ನಲ್ಲ, ಜೀವನದಲ್ಲಿ ನಾನು ತಿನ್ನಲ್ಲ. ಇವತ್ತಿನ ಸ್ಪೆಷಲ್ ಬೇಬಾಗೆ ಏನಂದರೆ ಈ ಕಾಳು ಏನೋ ಅಲಸಂದೆ ಕಾಳಿನ ಪಲ್ಯ, ಅಲಸಂದೆ ಕಾಳಿನ ನೆನೆಸಿರೋದು. ಅವತ್ತು ಬೇಳೆ ಬದಲಿಗೆ ಇದನ್ನು ಹಾಕ್ತಾ ಇದ್ದೀನಿ. ಅದೇ ಸ್ಪೆಷಲ್ ಬೇಬಾಗಿರುತ್ತೆ. ನನ್ನ ಮಗಳಂತೂ ನೆಕ್ಸ್ಟ್ ಲೆವೆಲ್ ಕಂಪ್ಲೇಂಟ್ ರಾಣಿ ಆಗಿದ್ದಾಳೆ ಅವಳು. ಅಂತ ಇರ್ತಾಳೆ.
ಚಾಕ್ಲೇಟ್ ಬೇಕಾ?
ನಾನು ಕೊಡ್ಸಲ್ಲ ಐಸ್ ಕ್ರೀಮ್, ನಾನು ಕೊಡ್ಸಲ್ಲ.
ಹ್ಯಾಪಿ ಫ್ಯಾಮಿಲಿ, ಎಲ್ಲರೂ ಸಂಡೇ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ನೀವು
ಭಾಷಣ ಕೊಡ್ತಾ ಇದೆಯಲ್ಲ ಹೋಗಿದ್ದಾಳೆ ಎಲ್ಲರ ಮೇಲೂ.
ಯಾಕೆ ಹಂಗೆ ಮಾಡಬಾರ್ದು? ಅದೆಲ್ಲ ತಪ್ಪು, ಅದೆಲ್ಲ ತೂತು ಮಾಡ್ಬಾರ್ದು.
ಹೊಸ ಮೈಲ್ ಸ್ಟೋನ್ ತೂತು ಅಂತ ಹೋಗ್ಯೋದವಳ್ದು.
ಸಂಡೇ ನೀವು ಮನೆಯಲ್ಲಿ ಅಡುಗೆ ಮಾಡಿ, ಈ ಥರ ಕೈ ಕಾಲೆಲ್ಲ ಅಮುಕ್ಸಿ,
ಇವ್ರ ಮಾತೆಲ್ಲ ನಂಬೇಡಿ, ಎವ್ರಿ ಸಂಡೇ ಇವ್ರೇನಿರಲ್ಲ.
ಕೈ ಕಾಲೆಲ್ಲ ಅಮುಕ್ಸಿ ಈ ಥರ.
ನನ್ನ ಮಗ ಕ್ರಿಕೆಟ್ ಆಡಕ್ ಹೋಗ್ತಾನೆ ಎವ್ರಿ ಸಂಡೇ.
ನಮ್ಮ ಬಾಯ್ಸ್ ಎಲ್ಲ ಚೆನ್ನೈಗೆ ಹೋಗ್ಬಿಟ್ಟಿದ್ದಾರೆ ಎಲ್ಲ.
ಅದಕ್ಕೆ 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 ಇವನು ಮನೇಲೇ ಇರಲ್ಲ. ಅದೇ ಅನ್ಕೋತಾ ಇದ್ದೆ, ಯಾಕೇನೋ ಯಾಕೋ ಕ್ಯಾರೆಕ್ಟರಿಸ್ಟಿಕ್ ಡಿಫ್ರೆಂಟ್ ಆಗಿದೆಯಲ್ಲ ಇವತ್ತು ಅಂತ ಅನ್ಕೊಂಡೆ, ಇವಾಗ ಗೊತ್ತಾಯ್ತು.
ಸಂಡೇ ಎಲ್ಲರೂ ಮನೇಲಿರಿ, ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ.
ಓಕೆ ಗೈಸ್, ಇವಾಗ ರಸಮ್ ರೆಡಿ ಆಗಿರುತ್ತೆ. ಇವಾಗ ನೀನ್ ಎದ್ರೆ ಫಿಶ್ ಫ್ರೈ ಮಾಡ್ಬೋದು. ಇವಾಗ ದೊಡ್ಡ ಅಮೌಂಟ್ ಹೇಳ್ದ, ಆಮೇಲೆ ಕಮ್ಮಿ ಮಾಡ್ಸೋದ್ನ. Back to kitchen. Gum ಅನ್ನತ್ತೆ.
ಬೇಬಿ ಕುಸುಮಗೆ ಹೊಟ್ಟೆ ಅಷ್ಟು ಬಿಟ್ಟಾಯ್ತಪ್ಪೋ. చెప్పು ಮುನ್ನು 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 ಅಮ್ಮ ಕುಟ್ಟಿ ಪಾಪು ಒನದು ತುಪ್ಪ ಬಿಸಿ ಬಿಸಿ. ಅಮ್ಮ, ಇದು ಎಳ್ನೀರು ಯಾರಿಗೆ ತಂದಿರೋದು? ನಿನಗೆ ಕೋಕೋನಟ್ ವಾಟರ್ ಕುಡಿಯೋಣ. ಅಪ್ಪ ಮಾಡಿರೋದು ಫಿಶು. ಅಪ್ಪ, ನಾನ್ ಮಾಡಿರೋದಂತೆ ಫಿಶು. ನಾವೇನ್ ಮಾಡ್ತಾ ಇದೀವಿ ಪುಟ್ಟ ಇವತ್ತು? ಚಾಕೆ ಟೀ ಮಾಡ್ತಾ ಇದೀವಿ ನಾವು ಇವತ್ತು. Healthy version of chocolate. So ಇದನ್ನ ನಾನು ಯೂಟ್ಯೂಬಲ್ಲಿ ನೋಡಿ ಯೂಟ್ಯೂಬಲ್ಲೇ ಮಾಡ್ತಾ ಇದ್ದೀನಿ ವಾಪಸ್ಸು. ಡೇಟ್ಸ್ ಆಲ್ರೆಡಿ ಮಿಲ್ಕಲ್ಲಿ ನೆನೆಸ್ಬಿಟ್ಟು ಇಟ್ಟಿದ್ದೀನಿ. ಅದು ವಾಲ್ನಟ್ಸ್. ವಾಲ್ನಟ್ಸ್ ಫ್ರೈ ಮಾಡ್ಕೊಳ್ಳೋಣ. ಓಹೋ, ಇವಾಗ ಇದು ರೋಸ್ಟ್ ಆಗಿದೆ. ಸೊ ಇದನ್ನ ಟ್ರಾನ್ಸ್ಫರ್ ಮಾಡ್ತೀನಿ, ಕೂಲ್ ಆಗಬೇಕು ಅಂತ. ಒಂದು ಪಿಂಚ್ ಆಫ್ ಸಾಲ್ಟ್ನ ಹಾಕೋತೀನಿ ಇವಾಗ. ಇದು ನನ್ನ ಮಗಳು ಕುಡಿಯುವಂಥ ಡೈನೋ ಶೇಕ್ ಚಾಕ್ಲೇಟ್ ಫ್ಲೇವರಲ್ಲಿ. ಡೈನೋ ಶೇಕ್ ಚಾಕ್ಲೇಟ್ ಪೌಡರ್ ಅವ ಕೋಕೋ ಪೌಡರ್ ಹಾಕೋಬೋದು. ನಮ್ಮನೆ ಕೋಕೋ ಪೌಡರ್ ಎಲ್ಲ ಇಲ್ಲ, ಸೊ ಅದಕ್ಕೋಸ್ಕರ ಡೈನೋ ಶೇಕ್ ಹಾಕಿದ್ದೀನಿ. ಕೂ ಬಂತ ಅಪ್ಪನ? ಹೆಂಗೆ ಮಾಡೋದು ಕೂ? ಕಟ್ ಕನ್ಸಿಸ್ಟೆನ್ಸಿಯಲ್ಲಿರುತ್ತೆ. ಇದನ್ನು ನಾವು ಶೇಪ್ ಕೊಟ್ಕೋಬೋದು, ಯಾವ ಶೇಪಲ್ಲಿ ಬೇಕೋ ಆ ಶೇಪು. ಬೇರೆ ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ಲೈಟ್ ಬೇರೆ ಆಫ್ ಆಯಿತು. ಸೊ ಇದನ್ನು ಸ್ಮಾಲ್ ಸ್ಮಾಲ್ ಬಾಲ್ಸ್ ಆಗಿ ಮಾಡ್ತಾಯಿದ್ದೀನಿ. ಲಿಟ್ರಲಿ ಎಣ್ಣೆ ತೊಟ್ಟಿಸ್ತಾ ಇದೆ ವಾಲ್ನಟ್ದು. ಎಣ್ಣೆ ಹಾಕೋ. ಟೇಕ್ ಅ ಬೈಟ್ ಚಾಕಿದು. Tell me how it is. ಹಿಂಗಿದೆ. ತಿಂತೀಯ? ಇದು ಫುಲ್ ತಿಂತೀಯಾ?
ಹೇಳು, ಏನದು?
ಹಾಟ್ ಚಾಕ್ಲೇಟ್ ಫಂಚ್. ಇದು ಬ್ರೌನಿ ಫಂಚ್.
ನಾನು ತಿಂದಿಲ್ಲ.
ಇದು ಹಾಟು ಇಲ್ಲ, ಬರೀ ಐಸ್ ಕ್ರೀಮ್. ಹಾಟು ಇಲ್ಲ ಇದು.